Hello everyone, welcome to R K Study Info YouTube channel. So finally KSET ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ KEA ಕಡೆಯಿಂದ ಇವತ್ತು ಒಂದು ಮೆಗಾ ಅಪ್ಡೇಟ್ ಬಂದಿದೆ. I hope ನಿಮಗೆಲ್ಲ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು ಸಬ್ಜೆಕ್ಟ್ ವೈಸ್, ಆಯ್ತಾ? ನೋಡ್ತಾ ಇರ್ಬೋದು ಅಫಿಷಿಯಲ್ ವೆಬ್ಸೈಟ್ ಅಲ್ಲೇ ನಿಮಗೆ ತೋರಿಸ್ತಾ ಇದ್ದೇವೆ. ಕೆಸೆಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರು subject wise provisional score list ಅಂತ ಹೇಳಿ ಬಿಟ್ಟಿದ್ದಾರೆ, ಆಯ್ತಾ? ನಿಮ್ಮ ನಿಮ್ಮ ಸಬ್ಜೆಕ್ಟ್ ವೈಸ್ ಏನ್ ಮಾಡಿದ್ದಾರೆ, ನೀವು ಎಷ್ಟೆಷ್ಟು ಮಾರ್ಕ್ಸ್ ತಗೊಂಡ್ ತೆಗೆದುಕೊಂಡಿದ್ದೀರಾ ಅನ್ನೋದ್ರ ಬಗ್ಗೆ ಒಂದು ಪಿ ಡಿ ಎಫ್ ಅನ್ನ ಮಾಡಿ ಅಪ್ಲೋಡ್ ಅನ್ನ ಮಾಡಿದ್ದಾರೆ. ಸೊ ಇದನ್ನ ಯಾವ ತರ ಅರ್ಥ ಮಾಡ್ಕೋಬೇಕಾಗುತ್ತೆ? ಸೊ ಇದರಲ್ಲಿ ಹೆಸರು ಬಂದ ಮಾತ್ರಕ್ಕೆ ಅಥವಾ ನಂಬರ್ ಬಂದ ಮಾತ್ರಕ್ಕೆ ಕೆಸೆಟ್ ಕ್ವಾಲಿಫೈ ಅಂತ ಹೇಳಿ ಕನ್ಸಿಡರ್ ಮಾಡ್ಕೋಬೇಕಾ? ಆಕ್ಚುಲ್ ಆಗಿ ಈ ಒಂದು ಪಬ್ಲಿಕ್ ನೋಟಿಸ್ ಅನ್ನ ಏನ್ ಜಾರಿಗೆ ಮಾಡಿದ್ದಾರೆ, ಇದರಲ್ಲಿ ಏನಿದೆ ಇವೆಲ್ಲವನ್ನ, ಹಾಗೆ ರಿಸಲ್ಟ್ ಯಾವಾಗ ಬರುತ್ತೆ, ಇವೆಲ್ಲವನ್ನ ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡಿ. Because ನಾವು ಮಾಡುವ ಪ್ರತಿಯೊಂದು ಕೆಸೆಟ್ ಎಕ್ಸಾಮ್ ರಿಲೇಟೆಡ್ ಎಲ್ಲ ವಿಡಿಯೋಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತು ಮೇ ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಆಲ್ಮೋಸ್ಟ್ ಎಕ್ಸಾಮ್ ನಡೆದು ಮೂರು ತಿಂಗಳುಗಳು ಆದ ಮೇಲೆ ಈಗ ಏನ್ ಮಾಡ್ತಾ ಇದ್ದಾರೆ, ಈ ಒಂದು ಪ್ರಾವಿಷನಲ್ ಸ್ಕೋರ್ ಕಾರ್ಡ್ ಅನ್ನ ಬಿಡ್ತಾ ಇದ್ದಾರೆ. ಬಟ್ ಎನಿ how ಈ ಒಂದು ಏನು ಇನ್ಸ್ಟ್ರಕ್ಷನ್ಸ್ ಗಳನ್ನ ಕೊಟ್ಟಿದ್ದಾರೆ, ಅದರಲ್ಲಿ ಏನಿದೆ ಅನ್ನೋದನ್ನ ತಿಳಿಸ್ಬಿಟ್ಟು ಈ ಸ್ಕೋರ್ ಕಾರ್ಡ್ ಅನ್ನು ಯಾವ ತರ ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ನಿಮಗೆ ತಿಳಿಸ್ತೇವೆ. ಇಲ್ಲಿ ಹೇಳ್ತಾ ಇದ್ದಾರೆ, ಕೆಸೆಟ್ ಪರೀಕ್ಷೆಯ ತಾತ್ಕಾಲಿಕ ಅಂಕಪಟ್ಟಿಯನ್ನ ಪ್ರಕಟಿಸಲಾಗಿದೆ. We are okay published the provisional score list ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಪಬ್ಲಿಷ್ಡ್ ಸ್ಕೋರ್ ಲಿಸ್ಟ್ ಏನಿದೆ, ಓಕೆ, ಪ್ರಕಟಿಸಿರುವ ಅಂಕಪಟ್ಟಿಗೆ ಏನಾದರೂ ಅಬ್ಜೆಕ್ಷನ್ಗಳು ಇತ್ತು ಅನ್ನೋದಾದ್ರೆ, ಸಪೋಸ್ ನೋಡ್ತಾ ಇರ್ಬೋದು ಇಲ್ಲಿ ಹೆಸರನ್ನ ಕೊಟ್ಟಿದ್ದಾರೆ, ಹಾಗೆ ಡೇಟ್ ಆಫ್ ಬರ್ತ್ನ ಕೊಟ್ಟಿದ್ದಾರೆ, ಹಾಗೆ ನೀವು ಯಾವ ಕೆಟಗರಿಯಿಂದ ಕ್ಲೈಮ್ ಮಾಡಿದ್ದೀರಾ ಅದನ್ನ ಕೊಟ್ಟಿದ್ದಾರೆ, ಹಾಗೆ ನಿಮ್ಮ P G score, P G score ಅಂದ್ರೆ ಏನ್ ಸರ್? ಪಿ ಜಿ ಸ್ಕೋರ್ ಅಂದ್ರೆ ನಿಮ್ಮ ಒಂದು ಸ್ನಾತಕೋತ್ತರ ಪದವಿ, ಆಯ್ತಾ? ಮಾಸ್ಟರ್ಸ್ ಅಲ್ಲಿ ಎಷ್ಟು ಮಾರ್ಕ್ಸ್ಗೆ ಎಷ್ಟು ತೆಗೆದುಕೊಂಡಿದ್ದಾರೆ ಅದನ್ನ ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ KSET exam teaching aptitude paper one ಏನಿತ್ತು ಅದರಲ್ಲಿ ಎಷ್ಟು ಮಾರ್ಕ್ಸ್ಗೆ ಎಷ್ಟು ತೆಗೆದುಕೊಂಡಿದ್ದೀರಾ, ಹಾಗೆ ನಿಮ್ಮ ಕ್ವಶನ್ ಪೇಪರ್ ವರ್ಷನ್ ಏನು, ಆಯ್ತಾ, ಅಲ್ಲಿ ಏನು ಬಂದಿತ್ತು, ಹಾಗೆ ಪೇಪರ್ ಟು ಒನ್ಸ್ ಅಗೇನ್ ಎಷ್ಟು ಮಾರ್ಕ್ಸ್ಗೆ ಎಕ್ಸಾಮ್ ಕಂಡಕ್ಟ್ ಆಗಿತ್ತು, ನೀವೆಷ್ಟು ತೆಗೆದುಕೊಂಡಿದ್ದೀರಾ, ನಿಮ್ಮ ಕ್ವಶನ್ ಪೇಪರ್ ವರ್ಷನ್ ಯಾವುದು, ಇವೆಲ್ಲವನ್ನ ಬಹಳ ನೀಟಾಗಿ ಡೀಟೇಲ್ ಆಗಿ ವಿತ್ ಅಪ್ಲಿಕೇಶನ್ ನಂಬರ್ ಏನ್ ಮಾಡಿದ್ದಾರೆ ಇವತ್ತು ಅವರು ಅಪ್ಲೋಡ್ ಅನ್ನ ಮಾಡಿದ್ದಾರೆ. ಸೊ ನೀವೇನ್ ಮಾಡ್ಕೋಬೇಕಾಗತ್ತೆ ಈಗ, ಈ ಎಲ್ಲ ಮಾಹಿತಿಗಳು ಕರೆಕ್ಟ್ ಆಗಿದಾವೆಲ್ಲ ನೋಡ್ಕೊಳ್ಳಿ. ಬಹಳ ಇಂಪಾರ್ಟೆಂಟ್ ಆಗಿ ನಿಮ್ಮ ಹೆಸರು, ಆಯ್ತಾ, ನಿಮ್ಮ ಹೆಸರು ಏನಿದೆ ಅದೆಲ್ಲ ಕರೆಕ್ಟ್ ಆಗಿದೆ ಎಲ್ಲ ನೋಡ್ಕೋಬೇಕಾಗತ್ತೆ. ಯಾಕಂದ್ರೆ ಇದೇ ಪ್ರಕಾರ ಏನಾಗುತ್ತೆ ನಿಮಗೆ ನಾಳೆ ಸ್ಕೋರ್ ಕಾರ್ಡ್ ಅಲ್ಲಿ ಅಥವಾ ನಿಮ್ಮ ಏನು ಸರ್ಟಿಫಿಕೇಟ್ ಬರುತ್ತೆ ಅದರಲ್ಲಿ ಬರುವಂತ ಸಾಧ್ಯತೆಗಳು ಇರ್ತವೆ. ಸೊ ಹಾಗಾಗಿ ಎಸ್ಪೆಷಲಿ ಮಾರ್ಕ್ಸ್ಗೆ ಸಂಬಂಧಪಟ್ಟಂಗೆ, ಆಯ್ತಾ, ಏನಾದರೂ ವೇರಿಯೇಷನ್ಗಳು ಇದ್ರೆ ನಿಮಗೆ ನಿಮ್ಗೇನೋ ಒಂದು ಕಾರ್ಬನ್ ಕಾಪಿ ಕೊಟ್ಟಿರ್ತಾರೆ I think. So ಅದರಲ್ಲಿ ಒಂದಿದೆ, ಇದರಲ್ಲಿ ಬಹಳ ಡಿಫರೆನ್ಸ್ ಇದೆ, ಆಯ್ತಾ? ಏನೇ ನಿಮ್ದು what ever ನಿಮ್ದು ಏನೇ ಇಶ್ಯೂ ಇದ್ರೆ, ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ರಾಂಗ್ ಆಗಿದೆ, ಅಥವಾ ನಿಮ್ಮ ಕೆಟಗರಿ ರಾಂಗ್ ಆಗಿದೆ, ಸೊ ಏನೇ ಇರ್ಬೋದು ಅದು ನೀವೇನ್ ಮಾಡಬೇಕು, ವಿತ್ ಪ್ರೂಫ್ ಜೊನ್ ಪ್ರೂಫ್ನೊಂದಿಗೆ ಪ್ರೂಫ್ ಪ್ರೂಫ್ ಜೊತೆಗೆ ನೀವೇನ್ ಮಾಡಬೇಕು, ಈ ಇಮೇಲ್ ಅಡ್ರೆಸ್ಗೆ ಇಮೇಲ್ ಮಾಡಬೇಕು ಅಂತ ಹೇಳಿದ್ದಾರೆ. ಯಾವ್ದದು email? K E A KSET ಎರಡು ಸಾವಿರದ ಇಪ್ಪತ್ತ್ಮೂರು ಎಟ್ ಜಿಮೇಲ್ ಡಾಟ್ ಕಾಮ್. ಇದಕ್ಕೆ ನೀವು ಕಳಿಸ್ಬೇಕು. ಯಾವ ತಾರೀಕು ಒಳಗಡೆನೆ? ಹತ್ತನೇ ತಾರೀಕು ಮೇ ಒಳಗಡೆನೆ. ಇವತ್ತೆಷ್ಟು? ಎರಡು ತಾರೀಕು. ಸೊ ಆಲ್ಮೋಸ್ಟ್ ಎಂಟು ದಿನ ಟೈಮ್ ಕೊಟ್ಟಿದ್ದಾರೆ. ಸೊ ನೀವು ನೀವು ಏನು ಮಾಡಿ, ನಿಮ್ಮ ನಿಮ್ಮ ಸ್ಕೋರ್ ಸ್ಕೋರ್ ಲಿಸ್ಟ್ ಏನಿದೆ ಅದನ್ನ ನೀಟಾಗಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ಸರ್ಚ್ ಆಪ್ಷನಿಗೆ ಹೋಗಿ, ಓಕೆ, ಕಂಟ್ರೋಲ್ ಎಫ್ ಅಥವಾ ನಿಮ್ಮ ಮೊಬೈಲಲ್ಲಿ ಅಡೋಬಲ್ಲಿ ಸರ್ಚ್ ಆಪ್ಷನಿಗೆ ಹೋಗಿ ನಿಮ್ಮ ಹೆಸರಲ್ಲಿದೆ ಹುಡುಕಿ, ನಿಮ್ಮ ಎಲ್ಲ ಕ್ರೆಡೆನ್ಷಿಯಲ್, ನಿಮ್ಮ ಪ್ರತಿಯೊಂದು ಏನು ಕೊಟ್ಟಿದ್ರಿ, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಕೆಟಗರಿ ಆಗಿರ್ಬೋದು, ಸ್ಕೋರ್ ಪಿ ಜಿಯಲ್ಲಿ ಎಷ್ಟು ಸ್ಕೋರ್ ಆಗಿದೆ ಅದು ಆಗಿರ್ಬೋದು, ಆಯ್ತಾ. ನಾವು ಆಲ್ರೆಡಿ ಹೇಳಿದಾಗೆ ಪ್ರತಿಯೊಂದು ಕರೆಕ್ಟ್ ಆಗಿದೆ ಎಲ್ಲ ನೋಡ್ಕೊಳ್ಳಿ, including application number, hall ticket ಅಲ್ಲಿ ಏನು ನಂಬರ್ ಬಂದಿತ್ತು ಅದು ಪ್ರತಿಯೊಂದನ್ನ ನೋಡ್ಕೊಳ್ಳಿ. ಸೊ ಏನಾದರೂ ಮಿಸ್ಟೇಕ್ಸ್ಗಳು ಇತ್ತು ಅಂತಂದ್ರೆ ಇಮಿಡಿಯೇಟ್ಲಿ ನೀವೇನ್ ಮಾಡಿ ಈ ಇಮೇಲ್ ಅಡ್ರೆಸ್ಗೆ ಕಳಿಸ್ಬೇಕು ಅಂತ ಹೇಳಿದೆ. ಹಾಗೆ ಬಹಳ ಇಂಪಾರ್ಟೆಂಟ್ ನೋಡ್ತಾ ಇರ್ಬೋದು, ಗಮನಿಸಿ, that means note ಅಂತ ಕೊಟ್ಟಿದ್ದಾರೆ. ಏನು ಪ್ರಕಟಿಸಿರುವ ಒಂದು ತಾತ್ಕಾಲಿಕ ಅಂಕಪಟ್ಟಿ ಇದೆ ಅಲ್ವಾ, ಸೊ ಇದರ ಆಧಾರದ ಮೇಲೆ ಅಭ್ಯರ್ಥಿ ಏನ್ ಭಾವಿಸಬಾರದು, ಕೆಸೆಟ್ ಅರ್ಹತೆಯಲ್ಲಿ ಅರ್ಹತೆ ಪಡೆದಿದ್ದಾರೆ ಎಂದು ಭಾವಿಸಬಾರದು. That means candidate candidates should not assume that they are qualified that KSET ಅಂತ ಹೇಳಿ, ಆಯ್ತಾ. ಕೆಸೆಟ್ ಅಲ್ಲಿ ನಾವು ಕ್ವಾಲಿಫೈ ಆಗಿದ್ದೇವೆ ಅಂತ ಹೇಳಿ ಭಾವಿಸಬಾರದು. ಇದೇನಿದು ಪ್ರಾವಿಷನಲ್ ಅಂತ ಹೇಳ್ತಾ ಇದ್ದಾರೆ, ಪ್ರಾವಿಷನಲ್ ಸ್ಕೋರ್ ಕಾರ್ಡ್ ಇದು ಅಷ್ಟೇ, ಪ್ರಾವಿಷನಲ್ ಸ್ಕೋರ್ ಕಾರ್ಡ್ ಅಂತ. ಹಾಗಾದ್ರೆ ಮುಂದಿನ ಹಂತಗಳು ಏನ್ ಸರ್ ಇದ್ರದ್ದು? ನೋಡಿ, ಪ್ರಾವಿಷನಲ್ ಸ್ಕೋರ್ ಕಾರ್ಡ್ ಏನ್ ಬಿಟ್ಟಿದ್ದಾರೆ, ಹಾಗೆ ಮೇ ಹತ್ತನೇ ತಾರೀಕುವರೆಗೆ ಇವ್ರೇನ್ ಟೈಮ್ ತೆಗೆದುಕೊಂಡಿದ್ದಾರೆ. ಅಲ್ಲಿಂದ ಏನ್ ಮಾಡ್ತಾರೆ, ಒಂದು ವಾರ ಏನ್ ಮಾಡ್ತಾರೆ ಇವರು, ನೀವೇನೇನು ಇಮೇಲ್ ಕಳಿಸಿರ್ತಾರ ಪ್ರತಿಯೊಂದನ್ನ ಪ್ರೊಸೆಸಿಂಗ್ ಮಾಡ್ತಾರೆ, ಆಯ್ತಾ. ಯಾವುದು ಕರೆಕ್ಟು ಯಾವುದು ಇಲ್ಲ ಅದನ್ನೆಲ್ಲ ನೋಡ್ಕೊಂಡು ಅಲ್ಲಿಂದ ಒಂದು ವಾರ ಅಥವಾ ಹತ್ತು ದಿನದ ಮೇಲೆ ಏನ್ ಮಾಡ್ತಾರೆ, ನಿಮ್ಮ ಫೈನಲ್ ಸ್ಕೋರ್ ಕಾರ್ಡ್ ಅನ್ನ ಬಿಡ್ತಾರೆ. ಫೈನಲ್ ಸ್ಕೋರ್ ಕಾರ್ಡ್ ಏನ್ ಬಿಡ್ತಾರೆ ಅವತ್ತೇ ಏನ್ ಮಾಡ್ಬೋದು, ಕಟ್ ಆಫ್ ನ ಬಿಡ್ತಾರೆ. ಕಟ್ ಆಫ್ ಅಂತಂದ್ರೆ ಏನು? ಕಟ್ ಆಫ್ ಅಂತಂದ್ರೆ ಪ್ರತಿಯೊಂದು category wise, for example unreserved ಎಷ್ಟು, ಜನರಲ್ ಎಷ್ಟು, ಸಾರಿ ಅನ್ರಿಸರ್ವ್ಡ್ ಎಷ್ಟು, ಒ ಬಿ ಸಿ ಎಷ್ಟು, ಒ ಬಿ ಸಿಯಲ್ಲಿ ಮತ್ತೆ ಏನು ಕ್ಯಾಸ್ಟ್ಗಳು ಬರ್ತವೆ, ಆಯ್ತಾ, ಪ್ರತಿಯೊಂದು ರಿಸರ್ವೇಶನ್. ಸೊ ಇಷ್ಟು ಮಾರ್ಕ್ಸ್ ಒಳಗಡೆಯಿಂದ ಇಷ್ಟು ಮಾರ್ಕ್ಸ್ ಒಳಗಡೆ ಬಂದಂತಹ ಅಭ್ಯರ್ಥಿಗಳು ಈ ಸಬ್ಜೆಕ್ಟ್ ಅಲ್ಲಿ ಅರ್ಹತೆಯನ್ನು ಪಡೆದಿದ್ದಾರೆ. ಸೊ ಅದನ್ನ ಏನ್ ಮಾಡ್ತಾರೆ, ಒಂದು ಕಟ್ ಆಫ್ನ ಬಿಡ್ತಾರೆ. ಕಟ್ ಆಫ್ನ ಯಾವಾಗ ಬಿಟ್ಟಿರ್ತಾರಲ್ವಾ ಅವತ್ತೇ ಸಂಜೆ ಏನ್ ಮಾಡ್ಬೋದು ಅಥವಾ ಅದರ ಮರುದಿನ ಏನ್ ಮಾಡ್ಬೋದು, ರಿಸಲ್ಟ್ ನೋಡ್ಕೊಳ್ಳೋದಕ್ಕೆ, ಅಂದ್ರೆ ಯಾರ್ಯಾರು ಎಲಿಜಿಬಲ್ ಆಗಿದ್ದೀರಾ ಯಾರ್ಯಾರು not eligible ಆಗಿದ್ದೀರಾ ಅದನ್ನ ನೋಡ್ಕೊಳ್ಳೋಕೆ ಏನ್ ಮಾಡ್ತಾರೆ, ರಿಸಲ್ಟ್ ಲಿಂಕ್ ಅನ್ನ ಬಿಡ್ತಾರೆ. ಹಾಗಾದ್ರೆ ಇದೆಲ್ಲ ಆಗೋದು ಯಾವಾಗ? ಹಾಗಾದ್ರೆ ನೋಡಿ, ಮೇ ಹತ್ತನೇ ತಾರೀಕುವರೆಗೆ ಟೈಮ್ ಕೊಟ್ಟಿದ್ದಾರೆ. ನಾವು ಆಲ್ರೆಡಿ ಹೇಳಿದಾಗೆ ಅಟ್ಲೀಸ್ಟ್ ಒಂದು ವಾರ ಅವರು ಟೈಮ್ ತೆಗೆದುಕೊಳ್ತಾರೆ ಪ್ರೊಸೆಸಿಂಗ್ ಮಾಡೋದಕ್ಕೆ. ಸೊ ಮೇ ಈ ಒಂದು ಆಯ್ತಾ, ಮೇ ಒಂದು ಇಪ್ಪತ್ತು ಅಥವಾ ಮೇ ಕೊನೆ ವಾರದಲ್ಲಿ ನಿಮ್ಮ ಕಟ್ ಆಫ್ ಮತ್ತೆ ರಿಸಲ್ಟ್ ಬರುವಂತ ಸಾಧ್ಯತೆಗಳಿರ್ತವೆ. ಅದಕ್ಕಿಂತ ಮುಂಚೆ ಏನ್ ಮಾಡ್ತಾರೆ, ಒಂದು ಫೈನಲ್ ಅಂಕಪಟ್ಟಿಯನ್ನು ಬಿಡ್ತಾರೆ. ಫೈನಲ್ ಅಂಕಪಟ್ಟಿಯನ್ನು ಯಾವಾಗ ಬಿಡ್ತಾರೆ?
ಅದಾಗಿ ನೆಕ್ಸ್ಟ್ ಡೇನೆ ಅಥವಾ ಟೂ ಡೇಸ್ ಅಲ್ಲಿ ಏನ್ ಮಾಡ್ಬೋದು, ಕಟ್ ಆಫ್ನು ಬಿಡ್ತಾರೆ. ಕಟ್ ಆಫ್ನ ಯಾವಾಗ ಬಿಡ್ತಾರೆ? ನೆಕ್ಸ್ಟ್ ಪ್ರೊಸೀಜರ್ ಏನಾಗಿರುತ್ತೆ, ಒಂದು ರಿಸಲ್ಟ್ ಪ್ರಕಟ ಮಾಡುವಂತಹ ಹಂತ ಆಗಿರುತ್ತೆ, ಸರಿನಾ? ಸೊ ಸದ್ಯಕ್ಕೆ ನೀವೇನ್ ಮಾಡಿ, ಕೆ ಕೆ ಇ ಎ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನೋಡ್ತಾ ಇರ್ಬೋದು ಪ್ರವೇಶ ಅಂತೇನಿದೆ, ಅಡ್ಮಿಷನ್, ಅದಕ್ಕೆ ಹೋಗಿ ಸೊ ಕೆಸೆಟ್ ಅಂತೇನಿದೆ ಫೋಲ್ಡರ್, ಅದನ್ನ ಕ್ಲಿಕ್ ಮಾಡಿಕೊಂಡು ತಾತ್ಕಾಲಿಕ ಸ್ಕೋರ್ ಪಟ್ಟಿ ಅಂತೇನಿದೆ ಅದನ್ನ ಕ್ಲಿಕ್ ಮಾಡಿಕೊಂಡು ನಿಮ್ ನಿಮ್ಮ ಸಬ್ಜೆಕ್ಟ್ ವೈಸ್ ಪಿ ಡಿ ಎಫ್ನ ಡೌನ್ಲೋಡ್ ಮಾಡಿಕೊಂಡು ನೀಟಾಗಿ ಒಂದ್ ಕಡೆಯಿಂದ ನೋಡಿ. ಹಾಗೆ ಇದರಿಂದ ನೀವೇನ್ ಮಾಡ್ಬೋದು, ಒಂದು ಅಂದಾಜನ್ನು ಮಾಡ್ಕೋಬಹುದು, ಆಯ್ತಾ? ಹೈಯೆಸ್ಟ್ ಎಷ್ಟು, ಲೋಯೆಸ್ಟ್ ಎಷ್ಟು ನಿಂತ್ಕೊಳ್ಳುತ್ತೆ ನೀವೇ ಅನಲೈಸಿಸ್ ಮಾಡ್ಕೋಬಹುದು, ಸರಿನಾ ಫ್ರೆಂಡ್ಸ್? ನೋಡೋಣ ಅದ್ರ ಬಗ್ಗೆ, ಕಟ್ ಆಫ್ ಬಗ್ಗೆ ಸರ್ನಾ ಸಮಯ ಸಿಕ್ತು ಅಂತಂದ್ರೆ ನಾವು ಸಹ ಏನ್ ಮಾಡ್ತೇವೆ, ಒಂದು ಕಟ್ ಆಫ್ ವಿಡಿಯೋವನ್ನು ಮಾಡುವಂತ ಪ್ರಯತ್ನವನ್ನು ಮಾಡ್ತೇವೆ. ಬಟ್ ಸದ್ಯಕ್ಕೆ ಎವ್ರಿಥಿಂಗ್ ಬಿಫೋರ್ you, ಆಯ್ತಾ? ಎಲ್ಲವೂ ನಿಮ್ಮ ಮುಂದೆ ಇದೆ, ಕಣ್ಮುಂದೆ. ಕರೆಕ್ಟಾಗಿ ನೋಡ್ಕೊಳ್ಳಿ. ನಿಮ್ ನಿಮ್ಮ ರಿಸರ್ವೇಶನ್ ವೈಸ್ ಯಾರು ಹೈಯೆಸ್ಟ್ ಇದ್ದಾರೆ, ಮೀನ್ಸ್ ಎಷ್ಟೆಷ್ಟು ಹೈಯೆಸ್ಟ್ ಮಾರ್ಕ್ಸ್ ಬಂದಿದೆ ಪ್ರತಿಯೊಂದನ್ನು ನೋಡ್ಕೊಳ್ಳಿ. ಅದಕ್ಕಿಂತ ಬಹಳ ಇಂಪಾರ್ಟೆಂಟ್ ಆಗಿ ನಿಮ್ಮ ಡೀಟೇಲ್ಸ್ಗಳು ಕರೆಕ್ಟ್ ಆಗಿದಾವೆಲ್ಲ ನೋಡ್ಕೊಳ್ಳಿ. ಕರೆಕ್ಟ್ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕಂತ ಗೊತ್ತಿದೆ ಅಲ್ವಾ? ಇಲ್ಲಿದೆ ನೋಡಿ, ಇಮೇಲ್ ಅಡ್ರೆಸ್ಗೆ ಇಮೇಲ್ ಮಾಡಬೇಕು. ಹಾಗೆ ಇಂಗ್ಲೀಷಲ್ಲಿ ಅಪ್ಡೇಟ್ ಮಾಡಿದ್ದಾರೆ ನೋಡಿ. ಟೋಟಲಿ ಫಾರ್ಟಿ ಒನ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಗೆ ಈ ಎಕ್ಸಾಮ್ ಆಗಿರುತ್ತೆ, ಸರ್ನಾ ಫ್ರೆಂಡ್ಸ್? I hope ನಿಮಗೆ ಡೀಟೇಲ್ ಆಗಿ ಗೊತ್ತಾಗಿದೆ ಅಂತ ಹೇಳಿ ಭಾವಿಸ್ತೇವೆ. Thank you for listening. ಈ ಒಂದು ವೆಬ್ಸೈಟ್ ತಲುಪೋದಕ್ಕೆ ಡೈರೆಕ್ಟ್ ಲಿಂಕ್ ಅನ್ನ ನಮ್ಮ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ, ಹಾಗೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇವೆ. ಕ್ಲಿಕ್ ಮಾಡ್ಕೊಂಡು ಡೈರೆಕ್ಟ್ ಆಗಿ ನೀವು ಬಂದು ಪಿ ಡಿ ಎಫ್ ಗಳನ್ನ ತಗೋಬಹುದು. Thank you for listening. God bless you.